ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ತುಂಬ ದಿನ ಆಯಿತು ಯಾವುದೋ ಒಂದು ರೆಸಿಪಿ ವಿಡಿಯೋ ಮಾಡಿ ಹಾಕಿಲ್ಲ. ನಾನು ಇವತ್ತು ಬೆಳ್ಳುಳ್ಳಿ ತಂಬುಳಿ ಮಾಡ್ತಾಯಿದ್ದೇನೆ. ಇದೇನಪ್ಪ ಬೆಳ್ಳುಳ್ಳಿ ತಂಬುಳಿ ಅಂತ ಅಂದ್ಕೋಬೇಡಿ, ಇದು ತುಂಬ ಡಿಫ್ರೆಂಟು. ಇದು ಇನ್ನೂ ಯಾರೂ ಯೂಟ್ಯೂಬಲ್ಲಿ ಹಾಕಿಲ್ಲ, ಬೇಕಾದರೆ ನೀವು ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂತ ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ. ಹಾಗಾದರೆ ಇನ್ನೇಕೆ ತಡ, ಇದಕ್ಕೆ ಬೇಕಾದ ಸಾಮಗ್ರಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಬೆಳ್ಳುಳ್ಳಿ ತಂಬುಳಿ ಮಾಡೋದಕ್ಕೆ ಒಂದು ದೊಡ್ಡ ಗಾತ್ರದ ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಆಮೇಲೆ ಬೆಲ್ಲ, ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ಬೇಕಾಗುತ್ತೆ, ಆದರೆ ನಂದು ಇದು ಸ್ವಲ್ಪ ಕಡಿಮೆ ಇದೆ. ಇದು ಮುಖ್ಯವಾಗಿ ಬೇಕಾಗಿರೋದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ದೊಡ್ಡ ಗಾತ್ರದ 2 ಗಡ್ಡೆಯನ್ನು ಸುಲಿದಿಟ್ಕೊಂಡಿದ್ದೇನೆ. ಮತ್ತು ಒಂದು ನಿಂಬೆ ಗಾತ್ರಕ್ಕಿಂತ ಸ್ವಲ್ಪ ಸಣ್ಣ ಹುಣಸೆ ಹಣ್ಣು, ಆಮೇಲೆ ಕರಿಬೇವು. ಇದು 3 ಕಡ್ಡಿ ಕರಿಬೇವು ಇದೆ. ಒಂದು ಕಾಯಿಗೆ 3 ಕಡ್ಡಿ ಕರಿಬೇವು ತೊಗೊಂಡಿದ್ದೇನೆ. ಒಂದು ಕಾಯಿಗೆ 3 ಕಡ್ಡಿ ಕರಿಬೇವು, ಆಮೇಲೆ 2 ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಇದು ಮುಖ್ಯವಾಗಿ ಬೇಕಾಗಿರೋದು. ಆಮೇಲೆ ಒಣಮೆಣಸು. ಇದಿಷ್ಟನ್ನು ಈಗ ಹುರಿಬೇಕು. ಮೊದಲನೇದಾಗಿ ಗ್ಯಾಸ್ ಹಾಕ್ಕೊಳ್ತಾ ಇದ್ದೇನೆ. ಮೆಣಸನ್ನು ಹುರ್ಕೋಬೇಕು. ಸ್ವಲ್ಪ ಎಣ್ಣೆ, ತುಪ್ಪ, ಬೆಳ್ಳುಳ್ಳಿ ಹಾಕ್ತಾ ಇದ್ದೆ. ಬೆಳ್ಳುಳ್ಳಿ ಈ ರೀತಿ ಕೆಂಪಾಗಬೇಕು. ಈಗ ಕರಿಬೇವು ಹಾಕ್ತಾ ಇದ್ದೇನೆ.
ಇದು ನನ್ನ ಫ್ರೆಂಡ್ ಒಬ್ಬರ ಒತ್ತಾಯದ ಮೇರೆಗೆ ನಾನು ಇದನ್ನು ಮಾಡ್ತಾ ಇದ್ದೇನೆ. ತುಂಬ ದಿನ ಇದು ತುಂಬ ಹಳೆಯ ಅಡುಗೆ. ಇದು ತುಂಬ ವರ್ಷದ ಹಿಂದೆ ನನಗೆ ಅಜ್ಜಿ ಮನೆಯಲ್ಲಿ ನನ್ನ ಮಾವನ ಹೆಂಡತಿ ತೋರಿಸ್ಕೊಟ್ಟಿದ್ರು, ಅಂದರೆ ನನ್ನ ಸೋದರತ್ತೆ. ಇದು ತುಂಬ ಒಂದು ಸಲ ಟ್ರೈ ಮಾಡಿ ನೋಡಿ, ದಯವಿಟ್ಟು ಮಾಡಿ. ನೀವು ಯಾರು ಮಾಡಿದ ಸುಳ್ಳು ಇದು.
ಅದು ಇಷ್ಟ ಆಗಿದೆ, ಸಾಕು ಇದು. ಈಗ ತೆಂಗಿನ ತುರಿ, ಇದನ್ನು ಸಹ ಚೆನ್ನಾಗಿ ಹುರ್ಕೋಬೇಕು.
ನಿಜವಾಗಿ ಇದು ಈ ಥರ ಚಟ್ನಿ ತಂಬುಳಿ ಮಾಡಿ, ಬೆಳ್ಳುಳ್ಳಿ ತಂಬುಳಿ ಇನ್ನು ಯಾರೂ ಮಾಡಿ ವಿಡಿಯೋ ಹಾಕಿರಲಿಕ್ಕಿಲ್ಲ. ಇದು ನಿಜವಾಗ್ಲೂ ಇದು ಒಂದು ಸಲ ನೀವು ಮಾಡಿ ನೋಡಿ.
ಇದಾಗಿದೆ ಈಗ.
ನಿಜವಾಗ್ಲೂ ಇದು ತುಂಬ ಚೆನ್ನಾಗಿರ್ತದೆ, ತುಂಬ ರುಚಿಯಾಗಿರ್ತದೆ ಮತ್ತು ಕೈ ಘಮ ಘಮ ಅಂತ ಇರ್ತದೆ, ಅಷ್ಟು ಪರಿಮಳ ಬರ್ತದೆ. ಮತ್ತು ಇದು ವಾರಗಟ್ಟಲೆ ಇಟ್ಟರೆ ಅದು ಏನೂ ಆಗೋದಿಲ್ಲ, ಕೆಡೋದಿಲ್ಲ. ಇದು ನನ್ನ ಫ್ರೆಂಡು ಒಂದು ಸಲ ಬಂದಾಗ ನಮ್ಮ ಮನೇಲಿ ಇದನ್ನು ಮಾಡಿದ್ದೆ. ಆದರೆ
ಹುಣಸೆಹಣ್ಣು ಅದಕ್ಕೆ ಸೇರಿಸ್ಕೊಳ್ತೆ.
ನಿಜವಾಗ್ಲೂ ಇದು ಒಂದು ಸಲ ಯಾರಾದರೂ ಮಾಡಿದರೆ ಮತ್ತು ನಿಜವಾಗ್ಲೂ ಇಷ್ಟಪಟ್ಟು ಮತ್ತೆ ಮಾಡ್ತೀರ ನೀವು, ಅಷ್ಟು ಚೆನ್ನಾಗಿರ್ತದೆ. ಆದರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕು, ನಂದು ಇದು ಸ್ವಲ್ಪ ಕಡಿಮೆ ಇದೆ.
ಮೆಣಸನ್ನು ಅದರಲ್ಲೇ ಹಾಕಬೇಕು. ಕೊತ್ತಂಬರಿ ಸೊಪ್ಪು. ಗ್ಯಾಸ್ ಆಫ್ ಮಾಡ್ತೀನಿ.
ಕೊತ್ತಂಬರಿ ಸೊಪ್ಪು ಹುರಿಯೋದು ಬೇಡ, ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಒಂದು 10 ನಿಮಿಷ ಆದ ನಂತರ, 10-5 ನಿಮಿಷ ಆದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು.
ಬೆಲ್ಲ ಇದೀಗ ತಣ್ಣಗಾಗಿದೆ.
ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ದಯವಿಟ್ಟು ಒಂದು ಸಲ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರ್ತದೆ ಅಂತ ನೀವೇ ಅಷ್ಟು ಒಂದು ಸ್ವಲ್ಪ ಊಟ ಜಾಸ್ತಿನೇ ಮಾಡ್ತೀರ ದಿನ ಮಾಡೋದಕ್ಕಿಂತ, ಅಷ್ಟು ಚೆನ್ನಾಗಿರ್ತದೆ.
ಬೆಲ್ಲ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಣಮೆಣಸು.
ದಯವಿಟ್ಟು ಒಂದು ಸಲ ಟ್ರೈ ಮಾಡಿ ನೋಡಿ.
ಇದು ಒಂದೇ ಸಲ ರುಬ್ಕೊಳ್ಳೋದಕ್ಕಾಗೋದಿಲ್ಲ, ಎರಡು ಸಲ ಮಾಡ್ಕೊಂಡು ರುಬ್ಕೋಬೇಕಾಗತ್ತೆ. ಬೆಲ್ಲ ಸಹ ಇದರಲ್ಲಿ ಸೇರಿಸಿದ್ದೀನಿ. ಈಗ ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಬೇಕಾದರೆ ಮತ್ತೆ ಸೇರಿಸ್ಕೋಬೋದು ರುಚಿಗೆ ನೋಡಿಕೊಂಡು. ನೀರನ್ನು ಸಹ ಹಾಕ್ಕೊಂಡೆ. ಈಗ ಇದು ನುಣ್ಣಗೆ ರುಬ್ಕೊಂಡು ಬರ್ತೇನೆ.
ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗಿದೆ ಈಗ. ಈಗ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಈ ಚಟ್ನಿಗೆ ಸಾಸಿವೆ ಎಲ್ಲ ಉಪಯೋಗಿಸೋದು ಬೇಡ, ಸಾಸಿವೆ ಹಾಕಬೇಕಾಗಿಲ್ಲ, ಸಾಸಿವೆ ಹಾಕೋದು ಬೇಡ. ನನಗೆ ಹಳೆ ಕಾಲದ ತುಂಬ ಅಡುಗೆಗಳು ಬರ್ತದೆ, ನನಗೆ ವಿಡಿಯೋ ಮಾಡೋದಕ್ಕೂ ಟೈಮ್ ಸಿಗೋದಿಲ್ಲ, ಮತ್ತು ವ್ಯೂಸು ಚೆನ್ನಾಗಿ ಬರೋದಿಲ್ಲ, ಅದಕ್ಕೆ ಬೇಜಾರಾಗ್ತದೆ ಮಾಡಲಿಕ್ಕೆ. ಒಂದೊಂದು ಸಲ 1-2 ವ್ಯೂಸ್ ಬಂದಾಗ ಮಾಡೋದಕ್ಕೆ ಮನಸ್ಸೇ ಬರೋದಿಲ್ಲ. ಆದರೆ ಇದು ನನ್ನ ಫ್ರೆಂಡ್ ಒತ್ತಾಯಕ್ಕೆ ನಾನು ಮಾಡ್ತಾಯಿದ್ದೇನೆ. ಈಗ ಮಸಾಲೆ ಅದು ರುಬ್ಬಿಟ್ಕೊಂಡಿದ್ದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ತುಂಬ ನುಣ್ಣಗಾಗಬೇಕು, ನುಣ್ಣಗಾಗಿದ್ದರೆ ಚಲೋ ಇರ್ತದೆ. ನುಣ್ಣಗಾದರೆ ನುಣ್ಣಗೆ ಮಾಡಬೇಕು. ನಮ್ಮ ಮಿಕ್ಸಿ ಜಾರ್ ಅಷ್ಟು ಚೆನ್ನಾಗಿ ನುಣ್ಣಗಾಗೋದಿಲ್ಲ. ನೀರು ಎಷ್ಟು ಬೇಕು ಅಷ್ಟು ಸೇರಿಸ್ಕೋಬಹುದು. ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿ ನೀರು ಬೇಕು. ಇದು ಅನ್ನಕ್ಕೆ, ದೋಸೆ, ಚಪಾತಿ, ಎಲ್ಲ ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರ್ತದೆ. ಒಂದು ಸಲ ದಯವಿಟ್ಟು ಒಂದು ಸಲ ಮಾಡಿ ನೋಡಿ ನೀವು. ಈ ರೆಸಿಪಿಯ ವಿಡಿಯೋ ಇನ್ನು ಯಾರೂ ಹಾಕಿಲ್ಲ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ಬೆಳ್ಳುಳ್ಳಿ ತಂಬುಳಿ ಅಂದರೆ ತುಂಬ ಥರ ಮಾಡಿದ್ದಾರೆ, ಆದರೆ ಈ ಥರ ಯಾರೂ ಮಾಡಿಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಡಿಫ್ರೆಂಟ್ ಇರುತ್ತೆ ಮತ್ತು ಎಷ್ಟು ರುಚಿಯಾಗಿರ್ತದೆ ಮತ್ತು ಎಷ್ಟು ಚೆನ್ನಾಗಿರ್ತದೆ ಅಂತ ನೀವೇ ನೋಡ್ಬೋದು. ಬೆಳ್ಳುಳ್ಳಿ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ದಿನ ಆಯಿತು ಯಾವುದೇ ಒಂದು ರೆಸಿಪಿದು ವಿಡಿಯೋ ಮಾಡಿ ಹಾಕಿಲ್ಲ, ಹಾಕ್ಲಿಕ್ಕೆ ಮನಸ್ಸು ಇರಲಿಲ್ಲ. ಅದಕ್ಕೋಸ್ಕರ ಬೇರೆ ಬೇರೆ Rangoli ಶಾರ್ಟ್ಸ್ ಆ ಥರ ಹಾಕ್ತಾಯಿದ್ದೇನೆ. ಅಡುಗೆದೇನು ಹಾಕಿದ್ದು ಬಿಟ್ಟಿದ್ದೆ ನಾನು ಬೇಜಾರಾಗಿ. ಈಗ ನೋಡೋಣ, ನನ್ನ ಫ್ರೆಂಡ್ ಹೇಳಿದ್ಲು, ಅವಳಿಗೆ ಅದು ಮರೆತು ತನಗೆ ಹೇಳಿದ್ದೆಲ್ಲ ಮರ್ತೋಗಿದೆ, ಸ್ವಲ್ಪ ವಿಡಿಯೋ ಹಾಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಹಾಕಿದ್ದೇನೆ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು. ರುಚಿಗೆ ಉಪ್ಪು ನೋಡ್ಕೊಂಡು ಹಾಕಿ, ಅಂದರೆ ರುಬ್ಬುವಾಗ ಮೊದಲೇ ಹಾಕಿರೋದ್ರಿಂದ ಎಷ್ಟು ಬೇಕು ಎಷ್ಟು ಬೇಕಾದರೆ ಅಷ್ಟೇ ಹಾಕ್ಕೋಬಹುದು. ಈಗಲೇ ಘಮ ಘಮ ಅಂತ ಇದೆ. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಉಪ್ಪು ಬೇಕು ಅನಿಸುತ್ತೆ. ಈಗ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ ನಾನು, ಯಾಕಂದರೆ ಉಪ್ಪು ಕಡಿಮೆನೇ ಆಗಿದೆ ಅದಕ್ಕೆ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಮತ್ತು ಬೇಕಾದರೆ ಆಮೇಲೆ ನೋಡ್ಕೊಂಡು ಹಾಕಿದರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಕುದಿಸಬೇಕು. ಸಣ್ಣ ಉರಿಯಲ್ಲಿ ಕುದಿಸಿ ಸ್ವಲ್ಪ ಗಟ್ಟಿ ಆಗಬೇಕು ಅದು. ಗಟ್ಟಿ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿಟ್ಟರೆ 15 ದಿನ ಆದರೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಹೊರಗಡೆ ಆದರೆ 1-2 ದಿನ ಇಡ್ಬೋದು.
ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಆದರೆ ನಾವು ಮಾಡಿದಾಗ ಒಂದೆರಡು ಮೂರು ದಿನ ಇಟ್ಕೊಳ್ತೀನಿ ನಾನು, ಚೆನ್ನಾಗಿರ್ತದೆ. ಸ್ವಲ್ಪ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಈಗ ನೋಡೋಣ ಇದಾಗಿದೆ ಅಂತ. ವಾವ್, ಎಷ್ಟು ಘಮ ಘಮ ಅಂತ ಇದೆ ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಈಗ ರೆಡಿಯಾಗಿದೆ. ಇದು ಸ್ವಲ್ಪ ತೆಳ್ಳಗಾಗಿದೆ, ಇಷ್ಟು ತೆಳ್ಳಗೆಲ್ಲ ಸ್ವಲ್ಪ ಗಟ್ಟಿ ಆದರೆ ಭಾಳ ಚೆನ್ನಾಗಿರ್ತದೆ. ಅದು ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ, ಇದು ರೆಡಿ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕಲರು ಸಖತ್ತಾಗಿ ಬಂದಿದೆ. ಪರಿಮಳಕ್ಕೆ ನಂಗೆ ಬೇಗ ಊಟ ಮಾಡಬೇಕು ಅನಿಸಿದೆ. ಬಾಯಲ್ಲಿ ಒಂದು ತುತ್ತು ಹಾಕೋ ತನಕ ಪುರುಸೊತ್ತಿಲ್ಲ ನನಗೆ, ಅಷ್ಟು ಚೆನ್ನಾಗಾಗಿದೆ ನೋಡಿ. ಕಲರ್ ಕೂಡ.